ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ರಾಮನವಮಿ 2025 ದಿನಾಂಕ, ಶುಭ ಮುಹೂರ್ತ ಇಲ್ಲಿದೆ. ಶ್ರೀರಾಮನ ಜನ್ಮದಿನವನ್ನು ಇದೇ 6ರಂದು ದೇಶಾದ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರೀರಾಮನು ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿಯಂದು ಜನಿಸಿದರು. ಈ ಪವಿತ್ರ ದಿನವನ್ನು ಶ್ರೀರಾಮನ ದೈವಿಕ ಜನ್ಮವನ್ನು ಸೂಚಿಸುತ್ತದೆ ಮತ್ತು ಇದನ್ನು ಭಾರತಾದ್ಯಂತ ಹಿಂದೂಗಳು ಭಕ್ತಿಯಿಂದ ಆಚರಿಸುತ್ತಾರೆ. ರಾಮನವಮಿ ಮಧ್ಯಾಹ್ನ ಮುಹೂರ್ತ ಬೆಳಗ್ಗೆ 11:09ರಿಂದ ಮಧ್ಯಾಹ್ನ 1:40ರವರೆಗೆ ಇರುತ್ತದೆ. ಸೀತಾನವಮಿ ಸೋಮವಾರ 5/2025. ರಾಮನವಮಿ ಮಧ್ಯಾಹ್ನ ಕ್ಷಣ ಮಧ್ಯಾಹ್ನ 12:24ಕ್ಕೆ. ನವಮಿ ತಿಥಿ ಏಪ್ರಿಲ್ 5, 2025ರಂದು ಸಂಜೆ 7:26ಕ್ಕೆ ಪ್ರಾರಂಭವಾಗುತ್ತದೆ. ನವಮಿ ತಿಥಿ ಏಪ್ರಿಲ್ 6, 2025ರಂದು ಸಂಜೆ 7:22ಕ್ಕೆ ಕೊನೆಗೊಳ್ಳುತ್ತದೆ. ಹಿಂದೂ ಪಂಚಾಂಗದಲ್ಲಿ ಮಧ್ಯಾಹ್ನದ ಅವಧಿಯಾದ ಮಧ್ಯಾಹ್ನದಲ್ಲಿ ರಾಮನು ಜನಿಸುತ್ತಾರೆ. ಸರಿಸುಮಾರು 2 ಗಂಟೆ 24 ನಿಮಿಷಗಳ ಕಾಲ ನಡೆಯುವ ಈ ಹಂತವನ್ನು ರಾಮನವಮಿ ಪೂಜಾ ವಿಧಿಗಳನ್ನು ನಿರ್ವಹಿಸಲು ಅತ್ಯಂತ ಶುಭ ಸಮಯವೆಂದು ಪರಿಗಣಿಸಲಾಗಿದೆ. ಭಕ್ತರು ಈ ಸಮಯದಲ್ಲಿ ಜಪ ಮತ್ತು ಆಚರಣೆಗಳಲ್ಲಿ ತೊಡಗುತ್ತಾರೆ. ವಿಷ್ಣುವಿನ ದೈವಿಕ ಅವತಾರಗಳನ್ನು ಗೌರವಿಸಲು ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ ಮತ್ತು ಆಚರಣೆಗಳನ್ನು ಮಾಡುತ್ತಾರೆ. ಇನ್ನು ಅಯೋಧ್ಯೆಯಲ್ಲಿ ಆ ದಿನ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಲಾಗುತ್ತದೆ. ಇವತ್ತಿನ ರಾಮನವಮಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್.